ಆತ್ಮೀಯ ಸ್ನೇಹಿತರೆ, Manasina Buttiಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಇಂದಿನ ಭಾಗದಲ್ಲಿ ಸೀತಾಫಲ ಹಣ್ಣು ಇದರ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಸರ್ಗದತ್ತವಾಗಿ ಸಿಗುವ ಸೀತಾಫಲ ಹಣ್ಣು ಚಳಿಗಾಲದ ಸಮಯದಲ್ಲಿ ಎಲ್ಲ ಕಡೆ ಹೇರಳವಾಗಿ ಸಿಗುವುದು. ಸೀತಾಫಲದ ಹಣ್ಣು ತುಂಬ ಜನರು ಇಷ್ಟಪಡುವಂತಹ ಮೃದುವಾದ ಬೆಣ್ಣೆಯಂತಹ ಹಣ್ಣು. ಸೀತಾಫಲದಲ್ಲಿ vitamin A, vitamin C, vitamin B, vitamin K, ಪ್ರೋಟೀನ್ಗಳು, calcium, phosphorus, ಮ್ಯಾಗ್ನೀಷಿಯಂಗಳು ಅಧಿಕವಾಗಿರುತ್ತದೆ. ಸೀತಾಫಲ ಹಣ್ಣಿನ ಉಪಯೋಗಗಳು. ವಿಟಮಿನ್ ಎ ಹೆಚ್ಚಾಗಿರುವುದರಿಂದ ಇವುಗಳು ಕಣ್ಣುಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ಕೂದಲು ಮತ್ತು ತ್ವಚೆಯ ಆರೋಗ್ಯಕ್ಕೆ ಉತ್ತಮವಾದ ಹಣ್ಣಾಗಿದೆ. ಸೀತಾಫಲದಲ್ಲಿ ಪೊಟ್ಯಾಷಿಯಂ ಪ್ರಮಾಣ ಬಾಳೆಹಣ್ಣಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಶ್ವಾಸಕೋಶದ ಇನ್ಫೆಕ್ಷನ್ ಅನ್ನು ಕಡಿಮೆ ಮಾಡುತ್ತದೆ. ಹಣ್ಣಿನಲ್ಲಿರುವ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂಗಳು ಹೃದಯದ ಆರೋಗ್ಯಕ್ಕೆ ಉತ್ತಮವಾಗಿದೆ. ಮಾಂಸಖಂಡಗಳ ಬಲವನ್ನು ಹೆಚ್ಚಿಸುತ್ತದೆ. ಮೂಳೆಗಳ ನೋವು ಬರದಂತೆ ತಡೆಗಟ್ಟುವುದು. ಹೆಚ್ಚಿನ ನಾರಿನ ಅಂಶ ಹೊಂದಿರುವುದರಿಂದ ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತದೆ. ಶರೀರದ ತೂಕ ಹೆಚ್ಚಾಗುವುದು. ಎಲ್ಲ ರೀತಿಯ ಪೋಷಕಾಂಶಗಳು ದೊರೆಯುವುದು. ವಿಟಮಿನ್ ಸಿ ಹೆಚ್ಚಾಗಿರುವ ಸೀತಾಫಲ ತಿನ್ನುವುದರಿಂದ ಮುಖದ ಸೌಂದರ್ಯವೂ ಕೂಡ ಹೆಚ್ಚಾಗುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಕಂಡುಬರುವ ಮುಖದ ಮೇಲಿನ ನೆರಿಗೆ ದೂರವಾಗುತ್ತದೆ. ದೇಹದಲ್ಲಿ ಕುರುಗಳಾಗಿದ್ದಲ್ಲಿ ಸೀತಾಫಲದ ಎಲೆಗಳನ್ನು ನುಣ್ಣಗೆ ಅರೆದು ಹಚ್ಚಿದರೆ ಕಡಿಮೆಯಾಗುವುದು. ಇನ್ನು ಮೈ ಮೇಲೆ ದಡಿಕೆ, ನವೆ, ಬೆಂಕಿ ಸುಟ್ಟ ಅನುಭವವಾಗುವುದು, ಇವುಗಳಿಗೆಲ್ಲ ಎಲೆಯನ್ನು ಅರೆದು ಹಚ್ಚಿದರೆ ಕಡಿಮೆಯಾಗುವುದು. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ ಧನ್ಯವಾದಗಳು.